ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಏಳನೇ ತಾರೀಕು ಬಹಳ ಶಕ್ತಿಶಾಲಿಯಾಗಿರುವಂತಹ ಭಯಂಕರವಾಗಿರುವಂತಹ ಒಂದು ಅನಂತ ಹುಣ್ಣಿಮೆ, ಅದೇ ರೀತಿಯಾಗಿ ಚಂದ್ರಗ್ರಹಣ ಕೂಡ ಬಂದಿರುವುದರಿಂದ ಈ ದಿನದ ಮಹತ್ವ ಇನ್ನಷ್ಟು ಹೆಚ್ಚಾಗಿದೆ. ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಅದ್ಭುತವಾದ ಅವಕಾಶ, ನೆಮ್ಮದಿಯ ಜೀವನ ಕಂಡುಕೊಳ್ಳುವಂತಹ ಎಲ್ಲ ರೀತಿಯ ಸೌಭಾಗ್ಯ ದೊರೆಯುತ್ತಾ ಹೋಗುತ್ತೆ. ಇದೇ ಒಂದು ಭಾನುವಾರ ಏಳನೇ ತಾರೀಕು ಸಂಪೂರ್ಣ ಚಂದ್ರಗ್ರಹಣ ಅಥವಾ ರಾಹುಗ್ರಸ್ತ ಚಂದ್ರಗ್ರಹಣ ಇರೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದರ ಅತಿ ದೊಡ್ಡ ಚಂದ್ರಗ್ರಹಣವಾಗಿದೆ. ಈ ಚಂದ್ರಗ್ರಹಣದಿಂದಾಗಿ ಹನ್ನೆರಡು ರಾಶಿಗಳಲ್ಲಿ ಏಳು ರಾಶಿಯವರಿಗೆ ಮಾತ್ರ ಶ್ರೀಮಂತಿಕೆ ಬರುತ್ತೆ. ಈ ಚಂದ್ರಗ್ರಹಣದ ನಂತರ ಕೇವಲ ಧನ ಸಂಪತ್ತಿನ ಮಳೆ ಸುರಿಯೋದಷ್ಟೇ ಅಲ್ಲ, ಈ ರಾಶಿಯ ಜನರ ಜೀವನದಲ್ಲಿ ಆಕಾಶದೆತ್ತರಕ್ಕೆ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಇವರು ಇಷ್ಟಪಟ್ಟಂತಹ ಕೆಲಸವನ್ನ ಮಾಡಬಹುದು, ನೆಮ್ಮದಿಯನ್ನ ಕಂಡುಕೊಳ್ಬಹುದು. ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ನೆಮ್ಮದಿಯನ್ನ ಬರಮಾಡ್ಕೊಳ್ತಾರೆ. ಇವರ ಇಷ್ಟಾರ್ಥಗಳು, ಕನಸುಗಳು ಸಂಪೂರ್ಣವಾಗಿ ನನಸಾಗುತ್ತೆ. ಇವರಿಗೆ ಎಲ್ಲ ವಿಷಯದಲ್ಲೂ ಕೂಡ ಜಯ ಅನ್ನೋದು, ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಾದ್ರೆ ಈ ರಾಶಿಯ ಚಕ್ರದಲ್ಲಿರುವಂತಹ ಜನರು ಯಾವ ರೀತಿಯ ಅದೃಷ್ಟವನ್ನ ಈ ಒಂದು ಭಯಂಕರವಾದ ಚಂದ್ರಗ್ರಹಣದ ನಂತರ ಪಡೆದುಕೊಳ್ತಾರೆ, ಶ್ರೀಮಂತರಾಗ್ತಾರೆ. ಇವರು ಶ್ರೀಮಂತರಾಗೋದನ್ನ ಪ್ರಪಂಚದಲ್ಲಿರುವಂತಹ ಯಾವ ಶಕ್ತಿಯಿಂದಲೂ ಕೂಡ ತಡೆಯಲು ಸಾಧ್ಯವಿಲ್ಲ. ಹಾಗಾಗಿ ಸ್ನೇಹಿತರೆ, ಸೆಪ್ಟೆಂಬರ್ ಏಳರಂದು ಚಂದ್ರಗ್ರಹಣ ಹಿಡಿಯುತ್ತಿದ್ದಂತೆ ಹನ್ನೆರಡು ರಾಶಿ ಜನರಲ್ಲಿ ಏಳು ರಾಶಿಯವರಿಗೆ ಮಾತ್ರ ಅದೃಷ್ಟವು ಕುಲಾಯಿಸುತ್ತೆ. ಗೋಲ್ಡನ್ ಟೈಮ್ ಆರಂಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿಯವರು ಹಣ ಸಂಪತ್ತಿನಿಂದ ಆವರಿಸಿಕೊಳ್ತಾರೆ. ಈ ರಾಶಿ ಜನರಿಗೆ ಚಂದ್ರಗ್ರಹಣದ ನಂತರ ಕುಬೇರ ದೇವನು ಮತ್ತು ಚಂದ್ರದೇವರು ಹಾಗೂ ಹಲವಾರು ದೇವಾನುದೇವತೆಗಳ ಅನುಗ್ರಹ ಸಿಗುತ್ತೆ. ಈ ರಾಶಿಯಲ್ಲಿರತಕ್ಕಂತಹ ಜನರು ಇನ್ನು ಮುಂದೆ ಹಲವಾರು ವರ್ಷಗಳವರೆಗೂ ಕೂಡ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳಿಂದ ಹೊರಬರ್ತಾರೆ, ನೆಮ್ಮದಿಯನ್ನ ಕಂಡುಕೊಳ್ತಾರೆ. ಇವರ ಜೀವನದಲ್ಲಿ ಎಲ್ಲ ರೀತಿಯ ಆಶೀರ್ವಾದಗಳು ಸಿಗ್ತಾ ಹೋಗುತ್ತೆ. ಪೂರ್ವಜರ ಆಸ್ತಿಯಿಂದ ಇವರ ಕನಸುಗಳು ನನಸಾಗುತ್ತೆ. ನಿಮ್ಮ ಪೂರ್ವಜರು ನಿಮಗೆ ಸಂಪೂರ್ಣವಾದ ಶಕ್ತಿ ಮತ್ತು ನೆಮ್ಮದಿಯನ್ನ ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋಗ್ತಾರೆ. ನೀವು ಮಾಡುವಂತಹ ಕೆಲಸದಲ್ಲಿ ವಿಪರೀತವಾದ ಲಾಭ, ಯಶಸ್ಸು, ಹಣ ಸಿಗುತ್ತೆ. ಇವರ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ. ನೀವು ಊಹೆಗೂ ನಿಲುಕದ ಅದೃಷ್ಟವನ್ನ ಬರಮಾಡ್ಕೊಳ್ತೀರಾ. ಹಾಗಾದ್ರೆ ಯಾವ ರಾಶಿಯವರು ಹೆಚ್ಚಿನ ಒಂದು ಅದೃಷ್ಟವಂತರು, ಯಾವೆಲ್ಲ ರೀತಿಯ ಲಾಭವನ್ನ ಕಂಡುಕೊಳ್ಳುತ್ತಾರೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಚಂದ್ರದೇವರ ಭಕ್ತರಾಗಿದ್ದಲ್ಲಿ ಓಂ ಚಂದ್ರದೇವಾಯ ನಮಃ ಎಂದು ಕಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಈ ಒಂದು ಸಂದರ್ಭ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ. ಮೊದಲನೇ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಅದ್ಭುತವಾದ ಚಂದ್ರಗ್ರಹಣ ಹಾಗೂ ಶಕ್ತಿಶಾಲಿ ಹುಣ್ಣಿಮೆಯಿಂದ ಲಕ್ಷ್ಮೀ ದೇವಿಯ ಸಂಪೂರ್ಣ ಅನುಗ್ರಹ ಆಶೀರ್ವಾದ ದೊರೆಯುತ್ತೆ. ಇದರಿಂದ ನಿಮ್ಮ ಕನಸು ನನಸಾಗುತ್ತೆ. ಬಹಳಷ್ಟು ದಿನಗಳಿಂದ ಅಂದುಕೊಂಡ ಕೆಲಸಗಳು ವಿಶೇಷವಾಗಿ ಸಾಗ್ತಾ ಹೋಗುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ಜಯವನ್ನ ಗಳಿಸಿಕೊಳ್ತೀರಾ. ಯಾವುದೇ ಕೋರ್ಟ್ ಕೇಸ್ ವ್ಯವಹಾರದಲ್ಲಿ ಇರುವಂತಹ ಅಡೆತಡೆಗಳು, ತೊಂದರೆಗಳು ದೂರವಾಗುತ್ತೆ. ಜೊತೆಗೆ ನಿಮ್ಮ ಜೀವನದಲ್ಲಿ ತೊಂದರೆಗಳು ಬಂದಾಗ ಅದನ್ನು ನಿವಾರಿಸಿಕೊಳ್ಳಲು ಪರಿಹಾರ ಸಿಗ್ತಾ ಹೋಗುತ್ತೆ. ಉತ್ತಮವಾದ ಮಾರ್ಗದರ್ಶಕರು ನಿಮ್ಮ ಜೀವನದಲ್ಲಿ ಬರ್ತಾರೆ. ಯಾವುದೇ ಸಮಸ್ಯೆ ಬಂದಾಗ ಕೂಡ ಮುಕ್ತಾಯ ಕೂಡ ಶುರುವಾಗುತ್ತೆ ಅಂತಲೇ ಹೇಳಬಹುದು.
ಇನ್ನು ಚಂದ್ರಗ್ರಹಣದ ಸಮಯದಲ್ಲಿ ನೀವು ಮರೆತು ಸಹ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಬಾರ್ದು. ಹಾಗೂ ಇಲ್ಲಿ ಯಾವ ರೀತಿಯಂಥ ಉಪಾಯಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ತೀರೋ ಅದೇ ರೀತಿ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ನೀವು ನಂತರ ನಿಮ್ಮ ಜೀವನದ ಎಲ್ಲ ರೀತಿಯ ಸಮಸ್ಯೆಗಳಿಂದ ಹೊರಬರ್ತೀರಾ, ಮುಕ್ತಿಯನ್ನು ಹೊಂದುತ್ತೀರಾ. ಮತ್ತು ಚಂದ್ರಗ್ರಹಣದ ಸೂತಕದ ಕಾಲ ಎಷ್ಟು ಸಮಯದವರೆಗೆ ಇರುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಅನುಗುಣವಾಗಿ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದೇ ರೀತಿ ಸ್ನೇಹಿತರೆ, ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಗರ್ಭಿಣಿ ಸ್ತ್ರೀಯರಿದ್ದರೆ ಅವರು ಈ ಚಂದ್ರಗ್ರಹಣದ ಸಮಯದಲ್ಲಿ ಯಾವ ಎಚ್ಚರಿಕೆಯನ್ನು ವಹಿಸಬೇಕು, ಇದರ ಬಗ್ಗೆ ನಮ್ಮ ವೇದ ಪುರಾಣಗಳಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಒಂದು ವೇಳೆ ಯಾವುದಾದರೂ ಮಹಿಳೆಯರು ಈ ಒಂದು ವಿಷಯದ ಬಗ್ಗೆ ನಿರ್ಲಕ್ಷ್ಯ ಮಾಡಿದರೆ ಖಂಡಿತ ಕೂಡ ಕೆಡುಕಾಗುತ್ತದೆ. ಈ ಚಂದ್ರಗ್ರಹಣ ಕೆಟ್ಟ ಪ್ರಭಾವವು ಅವರಿಗೆ ಜನಿಸುವಂತಹ ಶಿಶುವಿನ ಮೇಲೆ ಬೀಳಬಾರದು. ಇದರಿಂದಾಗಿ ಚಂದ್ರಗ್ರಹಣದ ದಿನ ಮಕ್ಕಳನ್ನ ಹಿಡಿದುಕೊಂಡು ಮನೆಯ ಜನರು ಯಾವ ರೀತಿಯ ಎಚ್ಚರಿಕೆಯನ್ನು ವಹಿಸಬೇಕು ಇದರ ಬಗ್ಗೆ ಕೂಡ ನೋಡ್ತಾ ಹೋಗಿ. ಮಕ್ಕಳನ್ನ ಹೊಂದಿರುವಂತಹ ಜನರು ಈ ಚಂದ್ರಗ್ರಹಣದ ನಂತರ ಯಾವುದೇ ರೀತಿಯ ಒಂದು ಮನೆಯಿಂದ ಹೊರಗೆ ಕರ್ಕೊಂಡು ಹೋಗೋದು ಅಥವಾ ಮಕ್ಕಳನ್ನ ಕೆಳಗೆ ಬೀಳಿಸುವುದನ್ನ ಮಾಡಬಾರ್ದು. ಮಕ್ಕಳನ್ನ ಜಾಗರೂಕತೆಯಿಂದ ನೋಡಿಕೊಳ್ಬೇಕು. ಗರ್ಭಿಣಿ ಸ್ತ್ರೀಯರು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಹೋಗಬಾರ್ದು. ಈ ಒಂದು ಗ್ರಹಣದ ಸಂದರ್ಭದಲ್ಲಿ ನೀವು ಸಾಕಷ್ಟು ರೀತಿಯ ನಕಾರಾತ್ಮಕ ಅಂಶಕ್ಕೆ ಒಳಗಾಗುವ ಸಾಧ್ಯತೆ ಇರುತ್ತದೆ. ಇದು ಒಂದು ಸಾಮಾನ್ಯ ಗ್ರಹಣವಲ್ಲ, ಬದಲಿಗೆ ದೊಡ್ಡದಾದಂತಹ ಮಹಾಚಂದ್ರಗ್ರಹಣವಾಗಿದೆ. ಈ ಸಮಯದಲ್ಲಿ ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಒಂದು ವೇಳೆ ಈ ಸಮಯದಲ್ಲಿ ನೀವು ವೇದ ಪುರಾಣಗಳ ಉಪಾಯವನ್ನ ಮಾಡಿದ್ರೆ, ಅಂದ್ರೆ ಕೇವಲ ಇಷ್ಟು ಮಾಡಿದ್ರೆ ಸಹ ನೀವು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸರ್ವಕೋಟಿ ವಿಧವಾದ ಸಮಸ್ಯೆಗಳಿಂದ ಮುಕ್ತಿಯನ್ನ ಹೊಂದಬಹುದಾಗಿದೆ. ಹಾಗಾಗಿ ಈ ಒಂದು ಸಂದರ್ಭಗಳಲ್ಲಿ ನೀವು ದೇವರ ನಾಮ ಜಪವನ್ನ ಮಾಡಬೇಕಾಗುತ್ತೆ. ನೀವು ಇಷ್ಟ ದೇವರನ್ನ ಒಲಿಸಿಕೊಳ್ಬೇಕು. ಹರ ಹರ ಮಹಾದೇವ, ಓಂ ನಮಃ ಶಿವಾಯ, ಮಹಾಲಕ್ಷ್ಮೀ ದೇವಿಯೇ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಮಂತ್ರಗಳನ್ನು ಜಪಿಸುವುದು ನಿಮಗೆ ಶಕ್ತಿಯನ್ನು ತರುತ್ತದೆ. ವಿಷ್ಣು ಸಹಸ್ರನಾಮವನ್ನು ಕೇಳುವುದು ಕೂಡ ನಿಮಗೆ ಒಳಿತನ್ನು ಮಾಡುತ್ತದೆ. ಮಕ್ಕಳ ಮೇಲೆ ಯಾವ ಕೆಟ್ಟ ಪರಿಣಾಮ ಬೀಳುವುದಿಲ್ಲ. ನಿಮ್ಮ ಕುಟುಂಬದ ಒಳಿತಿಗಾಗಿ ಈ ಸಣ್ಣ ಪುಟ್ಟ ಕಾರ್ಯಗಳನ್ನು ಮಾಡಿಕೊಳ್ಬೇಕು. ಅಷ್ಟೇ ಅಲ್ಲದೆ ಈ ಒಂದು ಭಯಂಕರವಾದ ಚಂದ್ರಗ್ರಹಣದ ನಂತರ ಈ ರಾಶಿ ಚಕ್ರದಲ್ಲಿರುವಂತಹ ಜನರು ಅದ್ಭುತವಾದ ಜೀವನವನ್ನು ಕಂಡುಕೊಳ್ತಾರೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವಂತಹ ಜನರಿಗೂ ಕೂಡ ವಿಶೇಷವಾಗಿ ಶಕ್ತಿ, ಸಾಮರ್ಥ್ಯ, ಜೀವನದ ಮೇಲೆ ಉಲ್ಲಾಸ, ಉತ್ಸಾಹ ಹೆಚ್ಚಾಗುತ್ತೆ. ಆರೋಗ್ಯ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ನೆಮ್ಮದಿಯನ್ನ ಕಂಡುಕೊಳ್ತಾರೆ. ಇವರಿಗೆ ಇರುವಂತಹ ಸರ್ವ ವಿಧವಾದ ಸಮಸ್ಯೆಗಳು, ತೊಂದರೆಗಳು ದೂರವಾಗ್ತಾ ಹೋಗೋದ್ರಿಂದ ಇವರು ಬಹಳಷ್ಟು ಲಾಭವನ್ನ ಕಂಡುಕೊಳ್ತಾರೆ ಅಂತ ಹೇಳಬಹುದು. ಇನ್ನು ನಿಮ್ಮ ಕುಟುಂಬದ ಮೇಲೆ ಭಗವಂತನಾದ ಶಿವನ ಆಶೀರ್ವಾದ ಸದಾ ಇರುತ್ತೆ. ಇದರಿಂದ ನಿಮ್ಮ ಜೀವನ ಯಾವತ್ತೂ ಕೂಡ ಕಷ್ಟಕರವಾಗೋದಿಲ್ಲ. ಮುಂದಿನ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಯಲ್ಲಿರ್ತಕ್ಕಂಥ ಜನರಿಗೂ ಕೂಡ ಈ ಒಂದು ಅನಂತ ಹುಣ್ಣಿಮೆ ಹಾಗೂ ಚಂದ್ರಗ್ರಹಣದ ಪ್ರಭಾವದಿಂದಾಗಿ ಎಲ್ಲ ರೀತಿಯ ಕಷ್ಟಗಳು ನಶಿಸಿ ಹೋಗುತ್ತದೆ. ಮಹಾವಿಷ್ಣುವಿನ ಸಂಪೂರ್ಣ ಅನುಗ್ರಹ ಆಶೀರ್ವಾದ ಇರೋದ್ರಿಂದ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಪ್ರವೇಶವನ್ನ ಮಾಡ್ತಾಳೆ. ಸರ್ವ ವಿಧವಾದ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ನೆಮ್ಮದಿಯನ್ನ ಕಂಡುಕೊಳ್ಳುವಂತಹ ಒಂದು ಸಮಯ ಹತ್ತಿರಕ್ಕೆ ಬಂದಿದೆ.
ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥ ಜನರಿಗೆ ಈ ಒಂದು ವಿಶೇಷವಾದ ಹುಣ್ಣಿಮೆ ಹಾಗೂ ಚಂದ್ರಗ್ರಹಣದಿಂದ ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಇರುವಂತಹ ಶತ್ರುಗಳ ಕಾಟ, ಅಡೆತಡೆಗಳು, ತೊಂದರೆಗಳು ನಿವಾರಣೆಯಾಗುತ್ತೆ. ಹಲವಾರು ವರ್ಷಗಳವರೆಗೂ ಕೂಡ ನೀವು ಯಾವುದೇ ಒಂದು ಹಣಕಾಸಿನ ಪರಿಸ್ಥಿತಿಯಲ್ಲಿ ಸಿಲುಕಿ ಹಾಕಿಕೊಂಡಿದ್ರೆ ಅದರಿಂದ ಕೂಡ ಮುಕ್ತಿಯನ್ನು ಪಡ್ಕೊಳ್ತೀರಾ. ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಹಿಗ್ಗದೆ ಕುಗ್ಗದೆ ಎಲ್ಲವನ್ನ ಧೈರ್ಯದಿಂದ ಎದುರಿಸಿ ಸಾಮರ್ಥ್ಯದಿಂದ ನಿಭಾಯಿಸುವಂತಹ ಶಕ್ತಿಯನ್ನು ಭಗವಂತ ನೀಡ್ತಾ ಹೋಗ್ತಾನೆ. ಇದರಿಂದ ಕುಟುಂಬದಲ್ಲಿ ನೆಮ್ಮದಿ ತುಂಬಿರುತ್ತೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಇನ್ನು ಮುಂದೆ ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು ತುಂಬಿ ತುಳುಕುತ್ತೆ. ನೀವು ಮಾಡುವಂತಹ ಕಾರ್ಯ ಕೆಲಸ ವಿಪರೀತವಾದ ಲಾಭದಿಂದ ಕೂಡಿರುತ್ತೆ. ಆಫೀಸ್ ಕೆಲಸದಲ್ಲಿ ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಕೆಲಸವನ್ನ ಮೆಚ್ಚಿಕೊಳ್ಳುತ್ತಾರೆ. ಇದರಿಂದ ಬಡ್ತಿಗಳು ಕೂಡ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಜೀವನದಲ್ಲಿ ಅಂದುಕೊಂಡಂತಹ ಕೆಲಸವನ್ನ ನೀವು ವಿಶೇಷವಾಗಿ ನಿರ್ವಹಿಸ್ತಾ ಹೋಗ್ತೀರಾ. ಅಷ್ಟೇ ಅಲ್ಲದೆ ಈ ರಾಶಿಯವರಿಗೆ ಯಾವಾಗ ತೊಂದರೆ ಬಂದರೂ ಕೂಡ ಭಗವಂತ ವಿಷ್ಣುವು ಆಶೀರ್ವಾದದ ಮೂಲಕ ಮುನ್ನಡೆಸ್ತಾನೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಚಂದ್ರಗ್ರಹಣದ ನಂತರ ವಿಶೇಷವಾದ ಲಾಭ ಹಾಗೂ ಅದೃಷ್ಟ ಸಿಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ನಿಮ್ಮ ಕನಸು ನನಸಾಗುವ ಸಾಧ್ಯತೆ ಇದೆ. ಯಾವುದೇ ಒಂದು ವ್ಯಕ್ತಿಯಾದರೂ ಕೂಡ ಭಗವಂತನ ಆಶೀರ್ವಾದಕ್ಕೆ ಒಳಗಾದರೆ ಸಾಕು, ಎಲ್ಲ ಸಮಸ್ಯೆಗಳಿಂದ ಹೊರಬರಬಹುದು. ರಾಶಿಯಲ್ಲಿರುವ ಜನರಿಗೆ ಈ ಒಂದು ಶಕ್ತಿಶಾಲಿಯಾದ ಚಂದ್ರಗ್ರಹಣದಿಂದ ಎಲ್ಲ ಸರ್ವ ವಿಧವಾದ ದೋಷಗಳು, ಕಷ್ಟಗಳು ನಿವಾರಣೆ ಆಗ್ತಾ ಹೋಗುತ್ತೆ, ನೆಮ್ಮದಿಯನ್ನ ಪಡೆದುಕೊಳ್ಳಬಹುದು. ಈ ಒಂದು ವರ್ಷದ ಎರಡನೇ ದೊಡ್ಡ ಚಂದ್ರಗ್ರಹಣ ಇದಾಗಿದ್ದು ಕೆಂಪು ರಕ್ತ ಚಂದ್ರಗ್ರಹಣ ಸೆಪ್ಟೆಂಬರ್ ಭಾನುವಾರದ ದಿನ ಸಂಭವಿಸುತ್ತೆ. ನಮ್ಮ ಪೌರಾಣಿಕ ಕಥೆಯ ಪ್ರಕಾರ ಯಾವಾಗ ರಾಹು, ಕೇತು ಮತ್ತು ಚಂದ್ರ ಹಾಗೂ ಸೂರ್ಯನನ್ನ ನುಂಗಲು ಆವರಿಸಿಕೊಳ್ಳಲು ಬರುತ್ತದೆಯೋ ಆಗ ಚಂದ್ರಗ್ರಹಣವು ಪ್ರಾರಂಭವಾಗುತ್ತೆ. ವಿಜ್ಞಾನದ ಅನುಸಾರವಾಗಿ ಯಾವಾಗ ಕೂಡ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಅಡ್ಡ ಬರುತ್ತದೋ ಆಗ ಅಲ್ಲಿ ಚಂದ್ರಗ್ರಹಣವು ಸೃಷ್ಟಿಯಾಗುತ್ತೆ. ಚಂದ್ರಗ್ರಹಣದ ಕಾಲ ಹಿಡಿಯುವ ಮುನ್ನ ಸೂತಕದ ಕಾಲ ಪ್ರಾರಂಭವಾಗುತ್ತೆ. ಅಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಸೆಪ್ಟೆಂಬರ್ ಏಳರಂದು ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣ. ಶ್ರೀ ವಿಶ್ವವಸು ನಾಮ ಸಂವತ್ಸರ ಭಾದ್ರಪದ ಮಾಸ ವರ್ಷ ಋತು ದಕ್ಷಿಣಾಯನ ಶುಕ್ಲ ಪಕ್ಷದಲ್ಲಿ ಭಾನುವಾರದ ದಿನ ಅನಂತ ಹುಣ್ಣಿಮೆಯ ದಿನ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯ ಕಷ್ಟಗಳಿಂದ ಈ ರಾಶಿಯವರು ಹೊರಬರಬಹುದು. ಇನ್ನು ಈ ಒಂದು ಪ್ರಾರಂಭವಾಗಿ ಮುಕ್ತಾಯವಾಗುವ ಸಮಯ ಸೆಪ್ಟೆಂಬರ್ ಎಂಟು ಸೋಮವಾರ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಒಟ್ಟಾರೆಯಾಗಿ ಚಂದ್ರಗ್ರಹಣವು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಗಳ ಕಾಲ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಭಾರತದಲ್ಲಿ ಚಂದ್ರಗ್ರಹಣ ಸಂಭವಿಸುವುದರಿಂದ ಬಹಳಷ್ಟು ಜಾಗರೂಕತೆಯಿಂದ ಇರಬೇಕು. ಇದರ ಸೂತಕ ಮಾನ್ಯತೆ ಹೆಚ್ಚಾಗಿರುತ್ತೆ ಮತ್ತು ಯಾವಾಗ ಚಂದ್ರಗ್ರಹಣ ಹಿಡಿಯುತ್ತದೆಯೋ ಆಗ ಚಂದ್ರ ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ.
ಈ ಕಾರಣದಿಂದಾಗಿ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಕೂಡ ಎಲ್ಲ ರಾಶಿ ಚಕ್ರದ ಮೇಲೂ ಕೂಡ ಅದರ ಪ್ರಭಾವ ಬೀರುತ್ತಾ ಹೋಗುತ್ತೆ. ಸೆಪ್ಟೆಂಬರ್ ಏಳನೇ ತಾರೀಕು ಚಂದ್ರಗ್ರಹಣ ಹಿಡಿಯುತ್ತದೆ. ಇಂಥ ಸಮಯದಲ್ಲಿ ಎಲ್ಲ ನವಗ್ರಹಗಳು ಕೂಡ ತನ್ನ ಸ್ಥಿತಿಯನ್ನು ಬದಲಾಯಿಸತೊಡಗುತ್ತದೆ. ಇದಾದ ನಂತರ ಹನ್ನೆರಡು ರಾಶಿಯ ಮೇಲೆ ಕೂಡ ಇದರ ಪ್ರಭಾವವು ಬೀರುತ್ತದೆ. ಆದರೆ ಹನ್ನೆರಡು ರಾಶಿ ಚಕ್ರದಲ್ಲಿ ಈ ಒಂದು ಏಳು ರಾಶಿಯವರಿಗೆ ಮಾತ್ರ ಜೀವನದಲ್ಲಿ ಅದೃಷ್ಟ ಚಮತ್ಕಾರಿ ಸಕಾರಾತ್ಮಕ ಬದಲಾವಣೆ ತರುತ್ತದೆ. ಈ ಏಳು ರಾಶಿಯ ಜನರು ಅದೃಷ್ಟವಂತರು, ಎಲ್ಲ ರೀತಿಯ ತೊಂದರೆಯಿಂದ ಮುಕ್ತಿಯನ್ನು ಪಡೆದುಕೊಳ್ತಾರೆ. ಈ ಒಂದು ಚಂದ್ರಗ್ರಹಣದ ವಿಶೇಷವಾದ ಮಾಹಿತಿಯನ್ನು ತಿಳಿದುಕೊಂಡ್ರಿ. ಯಾವೆಲ್ಲ ರಾಶಿಯವರು ಅದೃಷ್ಟದ ಶಿಖರವನ್ನು ತಲುಪುತ್ತಾರೆ, ಯಾವೆಲ್ಲ ರೀತಿಯ ಸಿರಿ ಸಂಪತ್ತು ಅಷ್ಟ ಐಶ್ವರ್ಯವನ್ನು ಬರ ಮಾಡ್ಕೊಂಡ್ರಿ ಎಂದು ತಿಳಿದುಕೊಂಡ್ವಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ಕಮೆಂಟ್ ಮಾಡಿ. ಸರ್ವೋ ಜನ ಸುಖಿನೋ ಭವಂತು. ಧನ್ಯವಾದಗಳು.